ಅಂತೇವೆ ನಾವು ಕಿತ್ತೂರು ಮತ್ತು ಬೈಲಹೊಂಗಲನ್ನು ಗಂಡು ಭೂಮಿ ಅಂತ ಹೇಳಿ ಕರಿತೀವಿ. ಕಿತ್ತೂರಿನಲ್ಲಿ ಅನೇಕ ವೀರರಾಣಿ ಚೆನ್ನಮ್ಮ ಇರ್ಬೋದು, ಬೆಳವಡಿ ಮಲ್ಲಮ್ಮ ಇರ್ಬೋದು ಅಂತ ಅನೇಕ ನಾಯಕಿಯರನ್ನ ಕಿತ್ತೂರಿಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಪಡೆಯುವ ಸಲುವಾಗಿ ಪ್ರಥಮ ಸ್ವಾತಂತ್ರ್ಯದ ಕಳೆಯಕ್ಕಿಂತ ಮೊದಲೇ ನಮ್ಮಲ್ಲಿ ಸ್ವಾತಂತ್ರ್ಯ ಯುದ್ಧ ಮಾಡಿದ್ದಾರೆ. ಅಂಥವ್ರ ಸಾಲಿನಲ್ಲಿ ಈ ನಮ್ಮ ಈರಮ್ಮನೂ ನಿಲ್ತಾಳಂತ ಹೇಳಕ್ಕೆ ಬಯಸ್ತೇನೆ. ಇವತ್ತು ಹೆಣ್ಣು ಮಕ್ಕಳು ಸಹ ಯಾವುದರಲ್ಲಿ ಕಮ್ಮಿ ಇಲ್ಲ ಅಂತಂತಂದ್ರೆ ಇವಳೇ ಸಾಕ್ಷಿ ಅಂತ ಹೇಳ ಬಯಸುತ್ತೇನೆ. ಇಂಥ ಹೆಣ್ಣು ಮಕ್ಕಳು ನಮ್ಮ ನಾಡಿನಲ್ಲಿ ಇನ್ನೂ ಅನೇಕರು ಹುಟ್ಟಲಿ ಅಂತೇಳಿ ಈ ವೇಳೆ ತಮ್ಮ ವಾಹಿನಿ ಮೂಲಕ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು. ನಮಸ್ಕಾರ, ನಾನು Basavaraj Chinagudi, Do or Die news ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾನು ಬೈಲಹೊಂಗಲ ತಾಲೂಕಿನ ಕುರಗುಂದ ಗ್ರಾಮಕ್ಕೆ ಆಗಮಿಸಿದ್ದೇನೆ. ಇಲ್ಲಿ ಈರಮ್ಮ ಪೂಜಾರಿ ಅಂತೇಳಿ ಒಬ್ಬಳು ಕುಮಾರಿ, ಸಣ್ಣ ಹುಡುಗಿ. ಅವಳು ತಮ್ಮ ತಂದೆ ಅವರ ಸಂಪೂರ್ಣ ಬಡತನ ಮನೆತನ. ಆ ಬಡತನ ಮನೆತನದಲ್ಲಿ ಅವರ ತಂದೆ ತಾಯಿಯವರು ತರಕಾರಿ ವ್ಯಾಪಾರಿ ಮಾಡುತ್ತಾ ತಮ್ಮ ಜೀವನವನ್ನು ಸಾಗಿಸ್ತಾರೆ. ಅವರಿಬ್ಬರಿಗೂ ತಂದೆ ತಾಯಿಯರಿಗೆ ಇವಳು ಸಣ್ಣ ವಯಸ್ಸಿನಲ್ಲಿಯೇ ಈಗ ಗಾಡಿಯಲ್ಲಿ ತೊಗೊಂಡು ತರಕಾರಿಯನ್ನು ತೊಗೊಂಡು ಸ್ವತಃ ಅವಳೇ ಚಾಲನೆ ಮಾಡುತ್ತಾ ಗಾಡಿ ತೆಗೆದುಕೊಂಡು ಹೋಗಿ ತರಕಾರಿ ವ್ಯಾಪಾರದಲ್ಲಿ ಪಾಲ್ಗೊಳ್ತಾಳೆ. ಅವಳ ಈ ಸಣ್ಣ ಸಾಧನೆಗೆ ಹ್ಯಾಟ್ಸಾಪ್ ಹೇಳುತ್ತಾ, ನಮ್ಮ ಕಿತ್ತೂರು ನಾಡಂತಂತಂದ್ರೆ ಗಂಡ ಮೆಟ್ಟಿದ ನಾಡಂತೇವಿ. ಕಿತ್ತೂರು ನಾಡಿನಲ್ಲಿ ಅನೇಕ ವೀರ ಮಾತೆಯರು ಆಳಿ ಹೋಗಿದ್ದಾರೆ. ರಾಷ್ಟ್ರ ಮಾತೆ ಅಂತ ರಾಣಿ ಚೆನ್ನಮ್ಮನ ಕರಿತೇವಿ. ಅವಳು ಸ್ವಾತಂತ್ರ್ಯಕ್ಕೆ ಪೂರ್ವದಲ್ಲಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸ್ಬೇಕಂತ ಹೋರಾಡಿದಾಳ. ಬೆಳವಡಿ ಮಲ್ಲಮ್ಮ ಹೋರಾಡಿದಾಳ. ಅದೇ ಥರ ಅನೇಕ ವೀರ ಮಾತೆಯರು ಹೋರಾಡಿದಾರ. ಅವರ ಸಾಲಿನಲ್ಲಿಯೇ ಇಂದು ಕುರಗುಂದ ಗ್ರಾಮದಲ್ಲಿ ಈರಮ್ಮ ಅನ್ನುವ ಓರ್ವ ಹೆಣ್ಣು ಮಗಳು ತಮ್ಮ ಮನೆತನದ ಬಡತನವನ್ನು ನೀಗಿಸಲು ಇಂದು ಅನೇಕ ಚಟುವಟಿಕೆಗಳನ್ನು ಮಾಡ್ತಾ ಆಕಿ ಏನು ಮಾಡ್ತಾ ಇದ್ದಾಳೆ ಅಂತ ಆಕಿ ಬಾಯಿಂದ ಕೇಳೋಣ. ತಂಗಿ, ನಿನ್ನ ಹೆಸರೇನುವ ಪೂರ್ತಿ? ಈಗ ನೀನು ಗಾಡಿ ಹೊಡ್ಯಾತಿಲ್ಲ, ಯಾವ ಕಾರಣಕ್ಕೆ ಗಾಡಿ ಹೊಡ್ಯಾಕತ್ತೀವಿ ಸಣ್ಣ ವಯಸ್ಸಿನಲ್ಲೇ?
ನಮ್ಮ ಅಪ್ಪ ಸ್ವಲ್ಪ ವೀಕ್ ಅದಾರ ರೀ, ಮತ್ತು ನಮ್ಮ ಮಮ್ಮಿ ಪ್ರಾಬ್ಲಮ್ ಆಗತ್ತಿತ್ತು ರೀ, ಅದಕ್ಕೆ ನಾ ಡ್ರೈವಿಂಗ್ ಮಾಡಕತ್ತೀನಿ.
ನಿಮ್ಮ ಪಪ್ಪ ನಿಮ್ಮ ಮಮ್ಮಿ ಏನು ಮಾಡ್ತಾರೋ?
ನಮ್ಮ ಪಪ್ಪ ಮನ್ಯಾಗ ಇರ್ತಾರೆ ರೀ, ನಮ್ಮ ಮಮ್ಮಿ ಕಾಯಿಪಲ್ಲೆ ಮಾರ್ತಾರೆ.
ಕಾಯಿಪಲ್ಯ ಮಾರೋ ಸಲುವನ್ನ ಅದ ಗಾಡಿನ ಆ ಕಾಯಿಪಲ್ಯ ಹೇರ್ಕೊಂಡು ಅದ ಗಾಡಿನ ನೀನು ಚಲಾಯಿಸ್ಕೊಂಡು ಹೋಗ್ತಿ. ಯಾವ್ಯಾವ ಊರಿಗೆ ಇಲ್ಲಿಂದ ನೀ ಯಾವ್ಯಾವ ಊರಿಗೆ ಹೋಗ್ತೀವ ಇಲ್ಲಿಂದ?
ನಾ ಅಂಬರ್ಗಟ್ಟಿ ರೀ, ಮತ್ತು ಬಡಾಲಂಕಲಿಗಿ, ಬೈಲಹೊಂಗಲ ರೀ, ಕಿತ್ತೂರು ರೀ, ಬೆಳಗಾವಿ ಮಟ್ಟ ಹೋಗ್ತೀನಿ ರೀ.
ಇಲ್ಲಿಂದ ಅಂದ್ರೆ ನೀವು ಕಾಯಿಪಲ್ಯ ಇಲ್ಲೇ ನೀವು ನಿಮ್ಮಲ್ಲೇ ಹೊಲದಲ್ಲಿ ಬೆಳೆದಿದ್ದನ್ನು ಮಾಡ್ತೀರಾ, ಏನು ಬೇರೆ ಕಡೆಯಿಂದ ತಂದು ಕಾಯಿಪಲ್ಯ ಮಾರ್ಲಿಕ್ಕೆ ಹೋಗ್ತೀರಾ?
ನಾವು ಬೇರೆ ಕಡೆ ತೊಗೊಂಡ್ಬಂದು ಮಾರ್ತೀವಿ ರೀ.
ಬೇರೆ ಕಡೆಯಿಂದ ಅಂದ್ರೆ ಎಲ್ಲಿಂದ ತರ್ತೀರಿ ತಂಗಿ?
ಬೈಲಹೊಂಗಲ, ಬೆಳಗಾವಿ ಅಂತ ತೊಗೊಂಬರ್ತೀವಿ.
ಬೈಲಹೊಂಗಲ್ ಬೆಳಗಾವಿಂದ ತರ್ತೀವಿ. ಈ ಬೈಲಹೊಂಗಲ್ಕ ಮತ್ತು ಬೆಳಗಾವಕ್ಕೆ ತರಾಕ್ ಹೋಗ್ಬೇಕಾರ ನೀವು ಒಬ್ಬನ ಹೋಗಿರ್ತೀರ, ನಿಮ್ಮ ತಾಯಿಯವರು ನೀವು ಕೂಡಿ ಹೋಗಿರ್ತೀರ?
ನಮ್ಮ ಮಮ್ಮಿ ಬಂದಿರ್ತಾರೆ ರೀ, ಮತ್ತು ನಮ್ಮ ಅಮ್ಮಾನು ಬಂದಿರ್ತಾರೆ.
ಹಾಂ, ನಿಮ್ಮ ಮಮ್ಮಿನೂ ಬರ್ತಾರೋ, ಜೊತೆಗೆ ನಿಮ್ಮ ಅಮ್ಮನೂ ಇರ್ತಾರೆ. ಅವ್ರನ್ನಿಬ್ಬರನ್ನೂ ಗಾಡಿಯಾಗ ಕರ್ಕೊಂಡು ಹೋಗಿ ಆ ಕಾಯಿಪಲ್ಯ ಖರೀದಿ ಮಾಡ್ಕೊಂಡ್ಬಂದು ಬೇರೆ ಊರಿನಲ್ಲಿ ಮಾರಾಟ ಮಾಡ್ತೀರಿ.
ಹಾಂ.
ಹಾಂ, ಇದರಿಂದ ಈಗ ನಿಮ್ಮ ಮನೆತನ ಹೆಂಗೆ ನಡೀತಾ ಇದೆನಾ ಸರಿಯಾಗಿ?
ಇಲ್ಲ ರೀ, ಇವತ್ತು ದುಡಿದು ಸಿಗೋದು ಬಂದೈತ್ರಿ,
ಹೌದಾ? ಮತ್ತೆ ಮುಂದೆ ನೀ ಇದನ್ನ ಈ ಪರಿಸ್ಥಿತಿನ ಮುಂದೆ ನೀಗಿಸ್ಬೇಕಂತ ಏನಾದರೂ ಒಂದು ದೊಡ್ಡ ಯೋಜನೆ ಹಮ್ಮಿಕೊಂಡಿದ್ಯಾನ ಏನಾದರೂ?
ಹಾಂ, ಬಸ್ ಡ್ರೈವರ್ ಆಗ್ಬೇಕಂತ.
KSRTC bus driver ಆಗ್ಬೇಕಂತ ಮತ್ತೇನಾದ್ರೂ ಮಾಡ್ಬೇಕಂತ ಯಾವುದೂ ಇಲ್ಲ?
ಇಲ್ರಿ, ಬಟ್ ಅಲ್ಲಿ ನಮ್ಮ ಮನೆ ಪರಿಸ್ಥಿತಿ ನೋಡಿ ನಂಗೆ ಮಾಡ್ಬೇಕಂತೈತಿ, ಬಟ್ ಹೋಗಾಕ
ಈಗ ನಿಂದು ಕ್ವಾಲಿಫಿಕೇಶನ್ ಏನಾಗೈತಿ?
ನಾ ಇಂದ 10th ಅಷ್ಟೇ ಆಗೈತ್ರಿ, ಬಟ್ ನಾ ಕಾಲೇಜ್ಗೆ ಹಚ್ಚಿಲ್ಲ.
ಹಚ್ಚಿಲ್ಲ.
ನಮ್ಮ ಮನೆ ಪರಿಸ್ಥಿತಿ ನೋಡಿ ನಾ ಕಾಲೇಜ್ಗೆ ಹಚ್ಚಿಲ್ಲ.
ಸರಿ, ಇವಳು ಎಲ್ಲ ಈ ಬಡತನದ ಮಧ್ಯೆಯೂ ಈ ಥರ ತನ್ನ ಸ್ವಂತ ದುಡಿಮೆ ಮೇಲೆ ತನ್ನ ತಂದೆ ತಾಯಿಗೆ ಸಹಾಯ ಮಾಡುತ್ತಾ ಹೊರಟಿದ್ದಾಳೆ. ಇವಳ ಸಾಧನೆಯನ್ನೇ ಮೆಚ್ಚಲೇಬೇಕು. ಯಾರಾದರೂ ಈ ಬಡಪಾಯಿಗೆ ಸಹಾಯ ಮಾಡೋರಿದ್ದರೆ ನಮ್ಮ ಬಸರಕೋಡ್ ನಾಗೇಶ್ ಅವರನ್ನು ಸಂಪರ್ಕಿಸಬೇಕೆಂದು ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.
ಇಲ್ಲೇ ತಲುಪಿಸೋಣ, ಯಾರು ಬರ್ತಿರ್ತಾರೆ ಇಲ್ಲೇ.
ಸಂತೋಷ್ ಪಡಲ್ಲ ಅಂತ ಹೇಳಿದಾನ್ರಿ ನಮ್ಮ ಏಜೆಂಟ್ ರೀ. ಹಾಂ, ಇನ್ನ ಕೇಳ್ತಾನಲ್ಲ ರೀ, ಇದನ್ನ ಕೇಳಿ.